ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ಯೋಗದ ಬಗೆಗಿನ ಹಿಂದಿನ ಸಂಚಿಕೆಯಲ್ಲಿ ಶಿವಮೊಗ್ಗದ ಯೋಗ ದಿಗ್ಗಜ ಶ್ರೀಯುತ ಅರವಿಂದ್ ಗುರೂಜಿಯವರು ನಮ್ಮೊಂದಿಗೆ ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದರು. ಇಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಬ್ಬ ಯೋಗ ಶಿಕ್ಷಕಿಯಾಗಿ ಇರುವಂತಹ ಶ್ರೀಮತಿ ಅರುಣಾ ಅವರನ್ನ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಇವರು ಶಿವಮೊಗ್ಗದ ವಿನೋಬ ನಗರದ ಶಿವಾಲಯದಲ್ಲಿ ಯೋಗ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಬನ್ನಿ ಭೇಟಿಯಾಗೋಣ ಶ್ರೀಮತಿ ಅರುಣಾ ಅವರನ್ನ. ಅರುಣಾ ಅವರಿಗೆ ನಮಸ್ಕಾರ.
ನಮಸ್ಕಾರ.
ತಾವು ಎಷ್ಟು ವರ್ಷದಿಂದ ಯೋಗ ಅಭ್ಯಾಸ ಮಾಡ್ತಾ ಇದ್ದೀರಿ?
ನಾನು 15 ವರ್ಷಗಳಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ.
ಯೋಗನ ಹೇಳ್ಕೊಡ್ಲಿಕ್ಕೆ ಪ್ರಾರಂಭ ಮಾಡಿ ಎಷ್ಟು ಸಮಯ ಆಯ್ತು ಮೇಡಮ್?
ಯೋಗವನ್ನು ಹೇಳ್ಕೊಡೋದಕ್ಕೆ ಶುರು ಮಾಡಿ 12 ವರ್ಷ ಆಯ್ತು ಸರ್.
ಯೋಗಾಭ್ಯಾಸದಿಂದ ಪ್ರತಿದಿನ ನಮ್ಮ ದಿನಚರಿನಲ್ಲಿ ಯೋಗಾಭ್ಯಾಸನ ಅಳವಡಿಸ್ಕೊಳ್ತೀವಿ, ಪ್ರತಿದಿನ ಯೋಗಾಭ್ಯಾಸ ಮಾಡ್ತೀವಿ. ಇದರಿಂದ ನಮ್ಮ ಇಡೀ ದಿನ ಚೈತನ್ಯದಿಂದ ತುಂಬಿರುತ್ತೆ ಅಂತ ಹೇಳ್ತಾರೆ, ನಿಜನಾ ಮೇಡಮ್?
ಹೌದು ಸರ್, ಖಂಡಿತ ಸರ್.
ಕಾರಣ ಏನು ಮೇಡಮ್ ಅದಕ್ಕೆ?
ಯೋಗ ಮೊದಲನೇದಾಗಿ ನಾನು ಹೇಳಕ್ ಬಯಸೋದು ಅಂದ್ರೆ, ಯೋಗ ಅಂದ್ರೇನು? ಯೋಗ ಅಂದ್ರೆ ಜೋಡಿಸೋದು, ಅಂದ್ರೆ ಒಗ್ಗೂಡಿಸುವುದು. ಏನನ್ನು ಒಗ್ಗೂಡಿಸ್ತೀವಿ ನಾವು? ಶರೀರ ಮತ್ತು ಮನಸ್ಸನ್ನ ಒಗ್ಗೂಡಿಸುವಿಕೆ. ಇದನ್ನ ಯೋಗ ಅಂತ ಹೇಳಿ ನಾವು ಅಂದ್ರೆ ಎಲ್ಲರಿಗೂ ಅರ್ಥ ಆಗೋ ರೀತಿನಲ್ಲಿ ಹೇಳೋದಾದ್ರೆ ಈ ರೀತಿಯಾಗಿ ಹೇಳ್ಬೋದು. ಯೋಗ ಅಂದ್ರೆ ಒಗ್ಗೂಡಿಸೋದು. ಏನನ್ನ? ದೇಹ ಮತ್ತು ಮನಸ್ಸನ್ನ ಒಗ್ಗೂಡಿಸ್ತೀವಿ. ಯೋಗಕ್ಕೂ ಇತರೆ ಚಟುವಟಿಕೆಗಳು ಅಂದ್ರೆ ಇತರೆ ಏನು ನಾವು ಜಿಮ್ ಅಂತ ಹೋಗ್ತೀವಿ ಅಥವಾ ಏರೋಬಿಕ್ಸ್ ಅಂತ ಹೋಗ್ತೀವಿ, ಈ ರೀತಿಯಾಗಿ ಬೇರೆ ಬೇರೆ ಪಾಶ್ಚಾತ್ಯ ಒಂದು ಸಂಪ್ರದಾಯಗಳಿಗೂ ನಮ್ಮ ಭಾರತೀಯ ಯೋಗಕ್ಕೂ ಇರುವ ಒಂದು ವ್ಯತ್ಯಾಸ ಅಂದ್ರೆ ಒಗ್ಗೂಡಿಸುವಿಕೆ. ಅಲ್ಲಿ ಕೇವಲ ಶಾರೀರಿಕ ಚಟುವಟಿಕೆಗಳಿಗೆ ಮಾತ್ರ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಅವರ ಒಂದು ಗುರಿ ಏನಿರುತ್ತೆ ಅಂದ್ರೆ, ಆ ಬಂದಿರತಕ್ಕಂಥ ವ್ಯಕ್ತಿಯ, ಆ ವ್ಯಕ್ತಿ ಯಾವ ಸಾಮಾನ್ಯವಾಗಿ ಎಲ್ಲರೂ ಬರೋದು ಆರೋಗ್ಯಕ್ಕೋಸ್ಕರ, ಇನ್ನೊಂದು ದೇಹದ ತೂಕವನ್ನ ಕಳೆದುಕೊಳ್ಳೋದಕ್ಕೋಸ್ಕರ ಬರ್ತಾರೆ. ಅವರ ಗುರಿ ಇರೋದು ಕೇವಲ ಆ ವ್ಯಕ್ತಿಯ ತೂಕವನ್ನ ಕಡಿಮೆ ಮಾಡ್ಬೇಕು ಅನ್ನೋದ್ರ ಕಡೆ ಅಥವಾ ಆ ವ್ಯಕ್ತಿಯ ಆರೋಗ್ಯದ ಸುಧಾರಣೆ ಆಗ್ಬೇಕು ಅನ್ನೋದ್ರ ಕಡೆ ಮಾತ್ರ ಇರುತ್ತೆ ಹೊರತು ನಮ್ಮ ಯೋಗಾಭ್ಯಾಸದಲ್ಲಿ ಆಗಿರೋದಿಲ್ಲ ಸರ್. ಯೋಗಾಸನ ಅಂದ್ರೆ ಪಾತಂಜಲಿಯವರ ಅಷ್ಟಾಂಗ ಯೋಗ, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿಯೋ ಅಷ್ಟಾವಂಗಾನಿ ಅಂತೇಳಿ ಸೂತ್ರ ಇದೆ. ಆ ಮುಖ್ಯವಾದ ಅದರ ಗುರಿ ಅಂದ್ರೆ ಸರ್ವತೋಮುಖ ಬೆಳವಣಿಗೆ, ವ್ಯಕ್ತಿಯ ಪೂರ್ಣ ವಿಕಾಸ ಆಗ್ಬೇಕು. ಆ ರೀತಿಯಾಗಿ ಅದನ್ನ ತೆಗೆದುಕೊಂಡು ಹೋಗತಂಥದ್ದೇ ನಮ್ಮ ಭಾರತೀಯ ಸನಾತನ ಧರ್ಮ ಕೊಟ್ಟಿರ್ತಕ್ಕಂತಹ ಒಂದು ಯೋಗ. ಆ ಯೋಗ ಏನ್ ಮಾಡತ್ತೆ ಅಂದ್ರೆ ದೇಹ ಮತ್ತು ಮನಸ್ಸನ್ನ ಒಗ್ಗೂಡಿಸುವಿಕೆ ಅಂತ ಹೇಳುತ್ತೆ. ನಾನು ಉದಾಹರಣೆ ಹೇಳ್ಬೇಕು ಅಂದ್ರೆ ನಿಮ್ಗೆ, ನಾವೀಗ ಜಿಮ್ಮಿಗೆ ಹೋದ್ವಿ ಅಥವಾ ಇನ್ಯಾವುದೋ ಒಂದು ಚಟುವಟಿಕೆಗೆ ಹೋದ್ವಿ, ಕ್ರೀಡೆ ಹೋದ್ವಿ ಅಂದ್ರೆ ಹೋದ ತಕ್ಷಣ ಶುರು ಮಾಡ್ಬಿಡ್ತೀವಿ. ಆದ್ರೆ ನಮ್ಮ ಯೋಗಾಭ್ಯಾಸದಲ್ಲಿ ನೀವು ಏನೋ ಬೆಳಗ್ಗೆ ಬರ್ತಿರೋ ಅಥವಾ ಸಂಜೆ ಬರ್ತಿರೋ, ಹೊರಗಡೆಯಿಂದ ತುಂಬಾ ಮನಸ್ಸನ್ನ ಕೇಂದ್ರೀಕೃತವಾಗಿರೋದೇ ಇಲ್ಲ. ಏನೇನೋ ಚಿಂತೆಗಳು, ಒತ್ತಡಗಳಿಂದ ನಾವು ಯೋಗ ತರಗತಿ ಒಳಗ್ ಬಂದಾಗ ನಾವು ತಕ್ಷಣ ಯೋಗಾಭ್ಯಾಸವನ್ನು ಶುರು ಮಾಡೋದೇ ಇಲ್ಲ. ನಾವು ಶುರುವಾಗದೆ ಪ್ರಾರ್ಥನೆಯಿಂದ, ಅದಕ್ಕಿಂತ ಮೊದಲು ಓಂಕಾರದಿಂದ, ಅದಕ್ಕಿಂತ ಮೊದಲು ಉಸಿರಾಟದಿಂದ.
ಮೊದಲು ನಾವು ಬಂದ ವ್ಯಕ್ತಿಯನ್ನ ಕಾಮ್ ಆಗಿ 5ರಿಂದ 10 ನಿಮಿಷ ಕೂರೋದಕ್ಕೆ ಹೇಳ್ತೀವಿ. 5ರಿಂದ 10 ನಿಮಿಷ ಹೇಳಲ್ಲ, ಒಂದ್ 5-6 ದೀರ್ಘವಾದ ಉಸಿರಾಟಗಳನ್ನ ತೆಗೆದುಕೊಳ್ಳೋದಕ್ಕೆ ಬಿಡೋದಕ್ಕೆ ಹೇಳ್ತೀವಿ. ಹಾಗೆ ಮಾಡಿದಾಗ ಆ ವ್ಯಕ್ತಿಯ ಮನಸ್ಸು ಒಂದು ಹಿಡಿತಕ್ಕೆ ಬರುತ್ತೆ, ತಹಬದಿಗೆ ಬರುತ್ತೆ. ಆ ತಹಬದಿಗೆ ಬಂದ ಮೇಲೆ ಆ ವ್ಯಕ್ತಿಗೆ ಪ್ರಾರ್ಥನೆಯನ್ನ ಕೊಡ್ತೀವಿ. ಆ ಪ್ರಾರ್ಥನೆ ಆದ್ಮೇಲೆ ಆ ವ್ಯಕ್ತಿಯ ದೇಹ ಮನಸ್ಸು ಸ್ವಲ್ಪ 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 ಒಗ್ಗೂಡ್ತಾ ಬರುತ್ತೆ. ನಂತರ ನಿಧಾನವಾಗಿ ಆ ವ್ಯಕ್ತಿಯನ್ನ ನಾವು ಯೋಗಾಸನಕ್ಕೆ ಕರ್ಕೊಂಡು ಹೋಗ್ತೀವಿ. ಹಾಗಾದಾಗ ಏನಾಗತ್ತೆ, ಆ ವ್ಯಕ್ತಿಯ ಮನಸ್ಸು ಮತ್ತು ದೇಹ ಒಗ್ಗೂಡತ್ತೆ. ಆ ವ್ಯಕ್ತಿ ಮತ್ತು ದೇಹ ಮತ್ತು ಮನಸ್ಸು ಒಗ್ಗೂಡಿದಾಗ ಏನಾಗತ್ತೆ, ಮಾಡಿರ್ತಕ್ಕಂಥ ಆಸನಗಳು ಅವರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಮತ್ತೆ ನಾನು ಇದನ್ನ ವೈಜ್ಞಾನಿಕವಾಗಿ ಹೇಳ್ಬೇಕು ಅಂದ್ರೆ, ನಾವು ಮಾಡ್ತಕ್ಕಂಥ ಎಲ್ಲಾ ಆಸನಗಳು, ನಿಂತು ಮಾಡುವ ಆಸನವು, ಕುಳಿತು ಮಾಡುವ ಆಸನಗಳು, ಮನುಷ್ಯ ಗ್ರಾವಿಟೇಷನ್ ಪವರ್ ಅಂದ್ರೆ ಗುರುತ್ವಾಕರ್ಷಣೆಗೆ ವಿರುದ್ಧವಾಗೇ ಇರ್ತಾನೆ ಯಾವಾಗ್ಲೂ. ಆ ರೀತಿಯಾಗಿ ಮಾಡಿದಾಗ ಏನಾಗತ್ತೆ, ಆ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ನಾವು ಆಸನಗಳನ್ನ ಮಾಡಿದಾಗ, ತೊಡಗಿಸ್ಕೊಂಡಾಗ ನಮ್ಮ ದೇಹದಲ್ಲಿ ನವಚೈತನ್ಯ ಉಂಟಾಗತ್ತೆ. ಆ ಶರೀರದ ಪ್ರತಿಯೊಂದು ಕಣಕಣಗಳು ಉಸಿರಾಟವನ್ನ ಮಾಡತ್ತೆ. ಹಾಗೆ ಆದಾಗ ಏನಾಗತ್ತೆ, ಆತ ಇಡೀ ದಿವಸ ತನ್ನನ್ನು ತಾನು ಅತ್ಯಂತ ಸಂತೋಷಕರವಾಗಿ, ಯಾವುದೇ ರೀತಿಯ ಗೊಂದಲ, ಗಲಿಬಿಲಿ, ಯಾವುದೇ ರೀತಿಯ ವೈಮನಸ್ಯ ಇಲ್ಲದೆ ಆತ ಇಡೀ ದಿನವನ್ನ ತುಂಬಾ ಸಂತೋಷವಾಗಿ ಕಳೆಯೋದಕ್ಕೆ ಸಾಧ್ಯ ಆಗುತ್ತೆ ಸರ್.
ಅರುಣ ಅವರೇ, ಈಗ ಚೈತನ್ಯದ ಬಗ್ಗೆ ಅನೇಕ ವಿಚಾರಗಳನ್ನ ಹೇಳಿದ್ರಿ. ಅದು ನಮ್ಮ ಇಡೀ ದಿನದಲ್ಲಿ ಇಡೀ ಒಂದು ದಿನಚರಿಯನ್ನ ಒಂದು ಹದದಲ್ಲಿ ಇಡುತ್ತೆ, ಮೊದಲನೇ ವಿಚಾರ. ಇನ್ನೊಂದಂದ್ರೆ, ನಾನೆಲ್ಲೋ ಓದಿದ್ದೆ, ಯೋಗಾಭ್ಯಾಸವನ್ನ ನಿರಂತರವಾಗಿ ಸಾಧನೆ ಮೂಲಕ ಮಾಡಿದ್ರೆ ಆಯಸ್ಸು ಹೆಚ್ಚಾಗತ್ತೆ.
ಖಂಡಿತ ಸರ್, ಖಂಡಿತ ಖಂಡಿತ ಆಗತ್ತೆ.
ಯಾವ ಕಾರಣದಿಂದ ಆಗತ್ತೆ?
ನಿರಂತರವಾಗಿ ಹೇಗಿರ್ಬೇಕು ಅಂದ್ರೆ, ನಾವು ಹೇಗೆ ಆಹಾರವನ್ನ ಒಂದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ ಬಿಟ್ಟಿದೀವೋ, ಆಹಾರ ಇಲ್ಲದೆ ನಾನು ಬದುಕೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಮನಸ್ಥಿತಿ, ಉಸಿರಾಟ, ಆಹಾರ ಅನ್ನೋದಕ್ಕಿಂತ ಆಹಾರನಾದ್ರು ಸ್ಕಿಪ್ ಮಾಡ್ಬೋದು, ಒಂದ್ ದಿವಸ ಉಪವಾಸ ಇರ್ಬೋದು, ಆದ್ರೆ ಉಸಿರಾಟವನ್ನ ನಿಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಾಗಿ ನಾವು ಉಸಿರಾಟವನ್ನ ಹೇಗೆ ನಮ್ಮ ಜೀವನದಲ್ಲಿ ತನಗ್ ತಾನೇ ಭಗವಂತ ಕೊಟ್ಟಿದಾರೋ ಹಾಗೆ ಈ ಯೋಗವನ್ನು ನಾವು ನಿತ್ಯ ಒಂದು ಪರಿಕ್ರಮದಲ್ಲಿ ಅಳವಡಿಸ್ಕೊಂಡ್ ಬಂದ್ಬಿಟ್ರೆ ಖಂಡಿತವಾಗಿ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗತ್ತೆ. ಆರೋಗ್ಯ ಸುಧಾರಣೆ ಆಯ್ತು ಅಂದ್ರೆ ಸಹಜವಾಗಿ ವ್ಯಕ್ತಿ ದೀರ್ಘಾಯುವಾಗಿ ಬದುಕೋದಕ್ಕೆ ಸಾಧ್ಯ ಆಗತ್ತೆ. ಜೊತೆ ಜೊತೆಗೆ ಕೆಲವು ಆಹಾರ ಪದ್ಧತಿಗಳು, ನಮ್ಮ ಒತ್ತಡರಹಿತ ಜೀವನ, ಇದೆಲ್ಲದೂ ಪೂರಕವಾಗತ್ತೆ ಸರ್. ನಾವು ಆರೋಗ್ಯವಾಗಿ ಬದುಕೋದಕ್ಕೆ, ಆಯುಷ್ಯವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಯೋಗಾಭ್ಯಾಸ ಖಂಡಿತ ಸಹಾಯವನ್ನ ಮಾಡತ್ತೆ.
ಅರುಣ್ ಅವರೇ, ನೀವು ಹೇಳಿದ್ರಿ ವಯಸ್ಸನ್ನ ಹೆಚ್ಚಾಗ್ಲಿಕ್ಕೆ, ಆಯಸ್ಸು ಹೆಚ್ಚಾಗ್ಲಿಕ್ಕೆ ಸಾಧನೆ ಮೂಲಕ ಮಾಡ್ಕೊಳ್ಬೋದು, ಉಸಿರಾಟವನ್ನ ಸಾಧನೆ ಮೂಲಕ ಮಾಡ್ಕೊಂಡ್ರೆ ಇದು ಸಾಧ್ಯ ಅಂತ ಹೇಳಿದ್ರಿ. ಅಂದ್ರೆ ಸುಮ್ಮನೆ ಯೋಗಾಭ್ಯಾಸ ಮಾಡಿದ್ರೆ ಆಗೋದಿಲ್ಲ, ಸಾಧನೆ ಮಾಡಿದ್ರೆ ಮಾತ್ರ ಸಾಧ್ಯ ಅಷ್ಟೇ. ಅರುಣ ಅವರೇ, ಯೋಗಾಭ್ಯಾಸದಲ್ಲಿ ಎಷ್ಟು ವಿಧಗಳಿದ್ದಾವೆ?
ಯೋಗಾಭ್ಯಾಸದಲ್ಲಿ ಅಂತರಂಗ ಮತ್ತು ಬಹಿರಂಗ. ಅಂತರಂಗ ನನಗೋಸ್ಕರ, ಬಹಿರಂಗ ನನ್ನ ದೇಹಕ್ಕೋಸ್ಕರ. ನಾನು ಮೊದಲೇ ಹೇಳಿದೆ, ಪಾತಂಜಲಿಯವರ ಅಷ್ಟಾಂಗ ಯೋಗ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿಯೋ ಅಷ್ಟಾವಂಗಾನಿ ಅಂತ. ಅಂದ್ರೆ ಮೊದಲು ನಾವು ಪತಂಜಲಿಯವರ ಅಷ್ಟಾಂಗ ಯೋಗದಲ್ಲಿ ಮೊದಲು ಬರ್ತಕ್ಕಂಥ ಆಸನ ಯಾವುದು? ಆಸನ, ಸಾರಿ ಕ್ಷಮಿಸಿ, ಆಸನ ಅಲ್ಲ, ಯಮ. ಯಮ ನಿಯಮ, ನಮಗೆ ನಾವೇ ಹಾಕೊಳ್ತಕ್ಕಂಥ ಕೆಲವು ನಿಯಮಗಳು. ನಾನು ಸುಳ್ಳು ಹೇಳಲ್ಲ, ಸತ್ಯವನ್ನೇ ಹೇಳ್ತೇನೆ. ಹೀಗೆ 5 ಯಮಪಂಚಕಗಳಿದೆ. ಆ 5 ಯಮಪಂಚಕಗಳನ್ನ ನನ್ನ ಜೀವನದಲ್ಲಿ ಮೊದಲು ಅಳವಡಿಸ್ಕೋಬೇಕು. ನಂತರ ನಿಯಮ, ನನಗ್ ನಾನೇ ಹಾಕೊಳ್ತಕ್ಕಂಥದ್ದು, ನಾನು ಇದನ್ನ ಮಾಡಲ್ಲ ಅಂದ್ರೆ ಒಂದು, ಈಗ ನಾನು ಏನ್ ಮಾಡ್ತಾ ಇದ್ದೀನಿ, 5 ನಿಯಮಗಳನ್ನ ಪಾಲನೆ ಮಾಡ್ತಾ ಇದ್ದೀನಿ, ಅದನ್ನ ನಾನು ನನಗೋಸ್ಕರ ಮಾಡ್ತಾ ಇದ್ದೀನಿ. ಇನ್ನು ನಿಯಮಗಳು ಸಾರ್ವಜನಿಕವಾಗಿ ಬರ್ತಕ್ಕಂಥದ್ದು, ಆ ಸಾರ್ವಜನಿಕವಾಗಿ ಆ ನಿಯಮಗಳನ್ನ ನಾನು ಫಾಲೋ ಮಾಡಿದಾಗ ನಮ್ಮ ಬಸವಣ್ಣನ ಹೇಳ್ತಾರೆ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇವುಗಳನ್ನ ನಾವು ಅಳವಡಿಸ್ಕೊಂಡ್ರೆ ಪಾತಂಜಲಿ ಮಹರ್ಷಿಗಳು ಕೊಟ್ಟಿದ್ದನ್ನೇ ಸರಳವಾಗಿ ಜನಗಳಿಗೆ ಅರ್ಥ ಆಗೋ ರೀತಿ ಬಸವಣ್ಣನವರು ನಮಗೆ ಕೊಟ್ಟಿದ್ದಾರೆ. ಇವುಗಳನ್ನ ನಾವು ಅಳವಡಿಸ್ಕೊಂಡ್ವಿ ಅಂದ್ರೆ ಸಹಜವಾಗಿ ನಾವು ಯಾವುದೇ ರೀತಿಯ ಒಂದು ಗೊಂದಲ, ಗಲಿಬಿಲಿ, ಒತ್ತಡಕ್ಕೆ, ಈಗ ಯಾರಿಗೋ ಒಂದು ನಾವು ಹಿಂಸೆ ಮಾಡಿದ್ವಿ ಅಂದ್ರೆ ಅದು ಅಂತರಂಗದಲ್ಲಿ ನಮ್ಮನ್ನು ಕೊರಿತಾ ಇರುತ್ತೆ. ನಾನು ಅವ್ರಿಗೆ ನೋವು ಮಾಡಿದೆ, ನಾನು ಎಷ್ಟೇ ಹೊರಗಡೆ ಹೊರಮುಖವಾಗಿ ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ ಅಂತ ಅನ್ಕೊಂಡ್ರು ಒಳಮುಖವಾಗಿ ಎಲ್ಲೋ ಅದು ನನ್ನನ್ನ ಚುಚ್ತಾ ಇರತ್ತೆ, ನೀನ್ ತಪ್ಪು ಮಾಡಿದೆ, ನೀನ್ ತಪ್ಪು ಮಾಡಿದೆ. ಆ ರೀತಿಯ ತಪ್ಪುಗಳು ಆಗದೆ ಇರೋ ರೀತಿ ನನ್ನ ಜೀವನದಲ್ಲಿ ಯಮ ನಿಯಮಗಳನ್ನ ನಾನು ಅಳವಡಿಸ್ಕೊಂಡ್ರೆ ನಾನು ಅರ್ಧ ಆರೋಗ್ಯವಾಗಿದ್ದಂಗೆ. ಯಮ ನಿಯಮ, ಆಸನ. ಇನ್ನು ನಾನು ಇವನ್ನ ಯಮ ನಿಯಮಗಳನ್ನ ಅಳವಡಿಸ್ಕೊಂಡು ಒಂದು ಸ್ಥಿರವಾದ ಪೋಶ್ಚರ್, ಆಸನ ಅಂದ್ರೆ ಸ್ಥಿರವಾಗಿ ಅಲ್ಲಾಡದೆ, ಸ್ಥಿರಂ ಸುಖಂ ಆಸನಂ ಅಂತ ಹೇಳಿ ನಮ್ಮ ಪಾತಂಜಲಿ ಮಹರ್ಷಿಗಳು ಕೊಟ್ಟಿದ್ದಾರೆ. ಆ ಸ್ಥಿರವಾಗಿ ಸುಖವಾಗಿ ಕೊಡ್ತಕ್ಕಂಥ ಒಂದು ಪೋಶ್ಚರಲ್ಲಿ ನಾನು ಕುತ್ಕೊಂಡು ಒಂದೇ ಭಂಗಿಯಲ್ಲಿ ನಾನು ಸುಮಾರು ಅರ್ಧ ಗಂಟೆ ಕೂರ್ಬಲ್ಲೆ ಅನ್ನೋ ಒಂದು ಪೋಶ್ಚರಲ್ಲಿ ನಾನು ಕೂತೆ ಅಂದ್ರೆ ಒಂದು ಹಂತ, ಮೂರನೇ ಹಂತವನ್ನ ನಾವು ಮುಗ್ದಂಗೆ. ಯಮ ನಿಯಮ ಆಸನ ಪ್ರಾಣಾಯಾಮ ಸರಿಯಾದ ರೀತಿಯಲ್ಲಿ ನಾವು ಇವುಗಳನ್ನ ಫಾಲೋ ಮಾಡ್ಕೊಂಡು ಬಂದ್ರೆ ನೀವು ಒಂದೇ ಸ್ಥಿತಿನಲ್ಲಿ ಅರ್ಧ ಗಂಟೆ ನಿಮ್ಗೆ ಎಷ್ಟು ಸಾಧನೆ ಮಾಡೋದಕ್ಕೆ ಎಷ್ಟು ಸಮಯ ಬೇಕು ಅಷ್ಟು ಒಂದು ಆಸನವನ್ನ ನೀವು ನಿಮ್ಮ ರೂಢಿಸ್ಕೊಂಡ್ರೆ, ನಿಮ್ಮ ಕೈ ಅದನ್ನ ನಿಮ್ಮ ಶರೀರಕ್ಕೆ ಅಳವಡಿಸ್ಕೊಂಡ್ರೆ ಉಸಿರಾಟ ಕ್ರಿಯೆ ಕಡೆ ಗಮನ ಕೊಡ್ತಾ ಹೋಗ್ಬೋದು. ಅದು ಪ್ರಾಣಾಯಾಮ. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಅಂದ್ರೆ ಹೊರಮುಖವಾಗಿ ಯಾವುದೇ ಒಂದು ಏನು ನಮ್ಮ ಬಹಿರಂಗದಲ್ಲಿ ಇದೆ ಅದನ್ನ ನಾವು ಅದ್ರ ಕಡೆ ಗಮನ ಕೊಡದೆ ನನ್ನನ್ನ ನಾನು ಗಮನಿಸ್ಕೊಳ್ತಾ ಹೋಗೋದು ಪ್ರತ್ಯಾಹಾರ. ಧಾರಣ, ಯಾವುದೋ ಒಂದು ವಸ್ತುವಿನ ಮೇಲೆ ನಿನ್ಗೆ ಯಾವುದು ಇಷ್ಟ, ವಸ್ತು ಅನ್ನೋದಕ್ಕಿಂತ ನಿನ್ನ ಇಷ್ಟ ದೇವರು, ನಿನ್ಗೆ ಏನು ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅದ್ರ ಮೇಲೆ ನೀವು ಧಾರಣ. ತೈಲ ಯಾವ ರೀತಿ ಬೀಳತ್ತೆ, ನೀರನ್ನ ಹಾಕಿದ್ರೆ ತುಂಡು ತುಂಡಾಗತ್ತೆ ಸರ್, ಆದ್ರೆ ತೈಲ ಒಂದೇ ಹರಿವಿನಲ್ಲಿ ಬೀಳ್ತಾ ಇರತ್ತೆ. ಆ ರೀತಿಯಾಗಿ ಮನಸ್ಸು ಧಾರಣೆಯಲ್ಲಿ ಬರ್ಬೇಕು. ಧಾರಣ, ಧ್ಯಾನ. ಆ ಧಾರಣೆನೆ ನೀವು ಒಂದೇ ಕಣ್ಣು ಮುಚ್ಚಿ ನೀವು ಅಂತರಂಗ ಮತ್ತು ಬಹಿರಂಗದಲ್ಲಿ ಆ ಧಾರಣೆಯನ್ನ ಮಾಡ್ತಾ ಹೋದಾಗ ಸಹಜವಾಗಿ ನಿಮ್ಗೆ ಏನಾಗುತ್ತೆ, ಧ್ಯಾನ ಸ್ಥಿತಿಗೆ ಹೋಗ್ತೇವೆ.
ಸಮಾಧಿ, ನಂತರ ನಾವು ಸಮಾಧಿ ಸ್ಥಿತಿ. ಇಷ್ಟನ್ನು ನಮ್ಗೆ ಕೊಟ್ಟಿದ್ದಾರೆ. ಮೊದಲನೇ ಹಂತದಿಂದ 8 ಅಂಗಗಳ ಮೂಲಕ ನಮ್ಗೆ ಕೊಟ್ಟಿದ್ದಾರೆ. ಇಷ್ಟನ್ನು ನಾವು ಅಳವಡಿಸ್ಕೊಂಡ್ಬಿಟ್ರೆ ನಾವು ಈ ಅಂತರಂಗ ಮತ್ತು ಬಹಿರಂಗವಾಗಿರ್ತಕ್ಕಂಥ ಯೋಗವನ್ನ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಗೊಂದಲ ಗಲಿಬಿಲಿ ಇಲ್ಲದೆ ನಾವು ಜೀವನವನ್ನ ನಡೆಸಬಹುದು.
ಅರುಣ್ ಅವರೇ, ನೀವೀಗ 15 ವರ್ಷದಿಂದ ಅಭ್ಯಾಸ ಮಾಡ್ತಾ ಇದ್ದೀನಿ, ಕಲ್ತಿದ್ದೇನೆ ಅಂತೆಲ್ಲ ಹೇಳಿದ್ರಿ. ಯಾವುದೇ ಒಂದು ವಿದ್ಯೆ ತಗೊಂಡ್ರು ಅದು ಮುಗೀತು ಅಂತ ಇಲ್ಲ, ವಿದ್ಯೆ ನಿರಂತರ.
ಹೌದು ಸರ್,
ಈಗ ನಿಮಗೆ ಯಾವತ್ತಾದ್ರೂ ಅನ್ಸಿದ್ದಿದ್ಯಾ ನಾನು ಯೋಗಾಭ್ಯಾಸದಲ್ಲಿ ಎಲ್ಲ ಕಲ್ತಿದ್ದೀನಿ ಅಂತ? ನಿಮಗೆ ಯಾವತ್ತಾದ್ರೂ ಅನ್ಸಿದ್ದಿದ್ಯಾ?
ಖಂಡಿತ ಇಲ್ಲ ಸರ್. ಸಾಗರ ಸರ್ ಇದು, ಮೊಗೆದಷ್ಟು ಸಾಗರದಷ್ಟಿದೆ. ನಾವು ಅದ್ರಲ್ಲಿ ಒಂದು ಹನಿನೂ ತಗೊಂಡಿಲ್ಲ ಸರ್. ಸುಮ್ಮನೆ ಒಂದು ಪುಟ್ಟ ಹೆಜ್ಜೆ ಇಟ್ಟಿದೀವಿ ಅಷ್ಟೇನೆ. ಖಂಡಿತ ಸಾಧ್ಯ ಇಲ್ಲ. ತುಂಬಾ ಸಾಧನೆ ಮಾಡೋದಿದೆ ಸರ್. ಆ ರೀತಿ ಹೇಳೋದು ತಪ್ಪಾಗುತ್ತೆ, ಸಾಧ್ಯನೇ ಇಲ್ಲ.
ಆಗಲ್ಲ. ಓಕೆ, ಅಂದ್ರೆ ಕಲಿಯುವಂಥದ್ದು ತುಂಬಾ ಇದೆ, ಕಲ್ತಿರೋದು ಕಡಿಮೆ ಇದೆ, ಇನ್ನು ಕಲಿಬೇಕು.
ತುಂಬಾ ಇದೆ ಸರ್, ತುಂಬಾ ಕಡಿಮೆ, ಸಾಸಿವೆ ಕಾಳಷ್ಟು ಸರ್. ಕಲಿಬೇಕು
ಅಂದ್ರೆ ಕಲಿಕೆ ನಿರಂತರ ಯೋಗದಲ್ಲಿ.
ನಿರಂತರ, ನಿತ್ಯ ನಿರಂತರ ಸರ್.
ಸೊ ನೀವು ಕಲಿತು ಬೇರೆಯವರಿಗೆ ಕಲಿಸುವಂಥದ್ದು.
ಕಲಿತಾ ಕಲಿಸ್ತಾ ಕಲಿತಾ ಇದ್ದೀನಿ ಸರ್.
ಹಾಗೆ
ನನ್ನ ಗುರುಗಳ ಮಾರ್ಗದರ್ಶನ, ಬಾಸು ಅರವಿಂದ, ಶ್ರೀನಿವಾಸ ಮೂರ್ತಿಗಳು, ಭಾಮಾ ಶ್ರೀಕಂಠ, ಇವರು ಶಿವಮೊಗ್ಗದಲ್ಲಿ ಈ 3 ದಿಗ್ಗಜರುಗಳ ಮಾರ್ಗದರ್ಶನದಲ್ಲಿ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಸರ್.
ಅರುಣ್ ಅವರೇ, ಹಿಂದಿನ ಅನೇಕ ವರ್ಷಗಳಲ್ಲಿ ಈ ಥರದ ಟ್ರೆಂಡ್ ಇರಲಿಲ್ಲ. ಏನು ಅಂತಂದ್ರೆ, ಈಗ ನೀವು ಯಾವುದೇ ಒಂದು ಏರಿಯಾಕ್ಕೆ ಹೋಗಿ, ಯಾವುದೇ ಊರಾಗಲಿ ಏರಿಯಾ ಆಗಲಿ, ಯೋಗ ಕೇಂದ್ರ, ಯೋಗ ಹೇಳಿಕೊಡ್ಲಾಗುವುದು, ಹೀಗೆ ಟೋಟಲಿ ಕಮರ್ಷಿಯಲೈಸ್ ಆಗಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ವಿದ್ಯೆ ಮಾರಬಾರ್ದು, ಆಹಾರವನ್ನ ಮಾರಬಾರ್ದು, ಈ ರೀತಿಯಾಗಿ ಇದೆ ಸರ್. ಆದ್ರೆ ಈಗ ಬ್ರಿಟಿಷರು ಒಡೆದು ಆಳುವ ನೀತಿ ಬಂದ ಮೇಲೆ ನಮ್ಮ ವಿದ್ಯಾಭ್ಯಾಸದ ಗತಿನೇ ಬದಲಾಯಿತು. ಗುರುಕುಲಗಳು ಹೊರಟೋಯ್ತು, ಎಲ್ಲ ಕಮರ್ಷಿಯಲ್ ಆಗೋಯ್ತು, ಎಲ್ಲ ವ್ಯಾವಹಾರಿಕವಾಗೋಯ್ತು. ಯೋಗವನ್ನು ಅದಕ್ಕೀಗ ನಿಧಾನವಾಗಿ ಜೋಡಿಸ್ತಾ ಇದ್ದಾರೆ. ಆದ್ರೆ ಯೋಗವನ್ನ ಅಂದ್ರೆ ವಿದ್ಯೆಯನ್ನ ಮಾರಬಾರ್ದು ಅನ್ನೋದು ನಮ್ಮ ಒಂದು ಸಂಸ್ಕೃತಿ ಆಗಿರೋದ್ರಿಂದ ನಮ್ಮ ಶಿವಮೊಗ್ಗದಲ್ಲಿ ಮಾತ್ರ ಇಲ್ಲಿವರೆಗೂ ಆ ರೀತಿಯ ಕೆಲವು ಕೇಂದ್ರಗಳು ಬಂದಿದೆ ಸರ್. ಆದ್ರೆ ನಮ್ಮ ಯೋಗ ಶಿಕ್ಷಣ ಸಮಿತಿ ಏನಿದೆ ಅದು ಶಿವಮೊಗ್ಗದ ಎಲ್ಲ ಬಡಾವಣೆಗಳಲ್ಲಿ ಸುಮಾರು 57 ಕೇಂದ್ರಗಳನ್ನು ನಡೆಸ್ತಾ ಇದೆ ಉಚಿತವಾಗಿ, ಬೆಳಗ್ಗೆ ಮತ್ತು ಸಂಜೆ. ಕಮರ್ಷಿಯಲ್ ಆಗಬಾರ್ದು, ಆದ್ರೆ ಬದುಕೋದಕ್ಕೆ ಕೆಲವರು ಅದನ್ನೇ ಜೀವನವನ್ನಾಗಿ ತಗೊಂಡಿರ್ತಾರೆ. ನಿರ್ವಹಣೆಗೆ ಯೋಗಾಭ್ಯಾಸದ ಒಂದು ತರಗತಿಗಳನ್ನ ನಡೆಸಿ ಅವರ ಜೀವನ ನಿರ್ವಹಣೆಯನ್ನ ಮಾಡ್ತಾ ಇರೋದ್ರಿಂದ ಅವರು ಶುಲ್ಕವನ್ನ ಪಡಿತಾರೆ. ಅದು ತಪ್ಪು ಅಂತ ನಾನು ಹೇಳೋದಕ್ಕೂ ಸರಿಯಾಗಲ್ಲ ಸರ್.
ಅರುಣ್ ಅವರೇ, ಈಗ ನಾನು MBBS ಓದಿದ್ದೀನಿ, ನಾನು ಡಾಕ್ಟ್ರು ಪ್ರಾಕ್ಟೀಸ್ ಮಾಡಬೇಕು, ಸೊ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದನ್ನು ನಾನು ಹಾಕ್ಕೊಳ್ತೇನೆ. ಅದೇ ರೀತಿ ಯೋಗ ಅಭ್ಯಾಸಕ್ಕೆ ಅಥವಾ ಯೋಗ ತರಗತಿಗೆ ಯಾವುದಾದ್ರೂ ಪರೀಕ್ಷೆಗಳಿದೆಯಾ?
ಇದೆ ಸರ್, ಖಂಡಿತ ಇದೆ ಸರ್. ನಮ್ಮ ಕುವೆಂಪು ಯೂನಿವರ್ಸಿಟಿನಲ್ಲಿ ಎಕ್ಸಾಮ್ಸ್ ಅನ್ನ ಕೊಡ್ತಾರೆ. BSc ಯೋಗ, ನಂತರ ಎಸ್ ವ್ಯಾಸ ಸ್ವಾಮಿ ವಿವೇಕಾನಂದ ಯೋಗ ಅನುಸಂಧಾನ ಯೋಗ ಕೇಂದ್ರ ಜಿಗಣಿ, ಈ ರೀತಿಯಾಗಿ ತುಂಬಾ ಸಂಸ್ಥೆಗಳು ಸರ್ಟಿಫಿಕೇಟ್ ಅನ್ನ ಕೊಡ್ತಾ ಇದೆ ಸರ್ ಯೋಗಾಭ್ಯಾಸಕ್ಕೋಸ್ಕರ.
ಅಂದ್ರೆ ಆ ಉಪಯೋಗ ಏನ್ ಅದರಿಂದ?
ಉಪಯೋಗ ಅಂದ್ರೆ ಸರ್, ನಾನಿಲ್ಲಿ ಹೇಳಿದ್ರೆ ತಪ್ಪಾಗತ್ತೆ, ಸರ್ಟಿಫಿಕೇಟ್ಗೂ ಯೋಗಾಭ್ಯಾಸಕ್ಕೂ ತುಂಬಾ ವ್ಯತ್ಯಾಸ ಇದೆ ಸರ್. ಸರ್ಟಿಫಿಕೇಟ್ ಇಟ್ಕೊಂಡು ನಾನು ಯೋಗಾಭ್ಯಾಸ ಯೋಗ ತರಗತಿನ ನಡೆಸ್ತೀನಿ ಅಂದ್ರೆ ಅದು ಒಂದು ಸರ್ಕಾರಕ್ಕೆ ತೋರ್ಸೋದಕ್ಕೆ ಬಂದಿರತಕ್ಕಂತಹ, ಕಲಿಕೆಗೆ ಬಂದಿರತಕ್ಕಂತಹ ಶಿಕ್ಷಾರ್ಥಿಗಳಿಗೆ ನೀವು ಸರ್ಟಿಫೈಡ್ ಯೋಗ ಟೀಚರ್ ಅಂತ ತೋರಿಸ್ಬೋದು. ಆದ್ರೆ ಅಲ್ಲಿ ನೀವು ತರಗತಿಯನ್ನ ತಗೊಳ್ಳೋದು ನೀವು ಎಷ್ಟು ವರ್ಷದ ತೊಡಗಿಸಿಕೊಳ್ಳುವಿಕೆ ಇದೆ, ಮತ್ತೆ ನೀವು ಆ ಯೋಗಾಭ್ಯಾಸದಲ್ಲಿ ನಿಮ್ಮ ದೇಹ ಮತ್ತು ಮನಸ್ಸನ್ನ ಎಷ್ಟು ತೊಡಗಿಸ್ಕೊಂಡಿದ್ದೀರಾ, ನಿಮಗೆ ಸಿಕ್ಕಿರ್ತಕ್ಕಂಥ ಮಾರ್ಗದರ್ಶನ ಏನು ಅನ್ನೋದ್ರ ಮೇಲೆ ನಿಮ್ಮ ಯೋಗ ತರಗತಿ ನಿತ್ಯ ನಿರಂತರವಾಗಿ ನಡೆಯುತ್ತೆ ಹೊರತು ಸರ್ಟಿಫಿಕೇಟ್ ಇಂದ ಅಲ್ಲ. ಆದ್ರೆ ಈಗಿನ ವಾತಾವರಣಕ್ಕೆ ಒಂದು ನಮ್ಗೆ ಬೇಕು ಸರ್ಟಿಫಿಕೇಟ್, ಹಾಗಾಗಿ ಅದನ್ನ ಇಟ್ಕೋಬಹುದು ಸರ್. ಆದ್ರೆ ಯೋಗಕ್ಕೂ ಸರ್ಟಿಫಿಕೇಟ್ಗೂ ಏನೂ ಸಂಬಂಧ ಇಲ್ಲ. ನಮ್ಗೆ ಅಲ್ಲಿ ಇರ್ಬೇಕಾಗಿರ್ತಕ್ಕಂಥ ಇನ್ವಾಲ್ವ್ಮೆಂಟೇ ಬೇರೆ, ಸರ್ಟಿಫಿಕೇಟೇ ಬೇರೆ ಸರ್. ಆದ್ರೆ ಈಗ ಬೇಕಾಗಿರ್ತಕ್ಕಂಥ ವಾತಾವರಣಕ್ಕೆ ಜನ ಕೇಳ್ತಾರೆ ಅನ್ನೋ ಕಾರಣಕ್ಕೆ ಸಂಸ್ಥೆಗಳು, ವಿದ್ಯಾಸಂಸ್ಥೆಗಳಲ್ಲಿ ಈಗ ಯೋಗಾಭ್ಯಾಸ ಹೇಳ್ಕೊಡೋದಕ್ಕೆ ಕರೀತಾ ಇದ್ದಾರೆ. ನಾನೇ ಹೋಗ್ತಾ ಇದ್ದೀನಿ ಅಲ್ಲಿ. ಈ ದಿನದವರೆಗೂ ಆ ಸಂಸ್ಥೆಯವರು ನನ್ನ ಹತ್ರ ಸರ್ಟಿಫಿಕೇಟ್ ಕೇಳಿಲ್ಲ. ಕಾರಣ ನಾನು ಯೋಗ ಶಿಕ್ಷಣ ಸಮಿತಿನಲ್ಲಿ ಯೋಗಾಭ್ಯಾಸ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ. ಆದ್ರೆ ಎಲ್ಲಾ ಸಂಸ್ಥೆಗಳು ಆ ರೀತಿಯಾಗಿ ಕೇಳಲ್ಲ, ಸರ್ಟಿಫಿಕೇಟ್ ಕೇಳ್ತಾರೆ. ಆ ಕಾರಣಕ್ಕೆ ಸರ್ಟಿಫಿಕೇಟ್ ಅನ್ನ ತಗೊಳ್ಬೇಕಾಗತ್ತೆ.
ಅರುಣ ಅವರೇ, ಎಲ್ಲೋ ಓದಿದ ನೆನಪು, ಹಠಯೋಗ ಅನ್ನೋದೊಂದು ಇದೆ ಅಂತ ಹೇಳಿ, ಅದನ್ನ ಅಘೋರಿಗಳು ಸಾಧನೆ ಮಾಡ್ತಾರೆ ಅಂತ.
ಹೌದು,
ಇದು ಈಗ ಹಠಯೋಗ ಅನ್ನೋದು ಇದೆಯಾ? ಇದ್ರೆ ಅವ್ರುಗಳಿಗೆ ಮಾತ್ರ ಸಾಧ್ಯನಾ ಅಥವಾ ಬೇರೆಯವರಿಗೂ ಸಾಧ್ಯನಾ?
ಹಠಯೋಗ ಅನ್ನೋದು ಖಂಡಿತ ಇದೆ ಸರ್. ಹಠಯೋಗ ಅನ್ನೋದಿದೆ, ಆದ್ರೆ ಅವ್ರುಗಳಿಗೆ ಮಾತ್ರ ಸಾಧ್ಯ ಅಂತಲ್ಲ, ಯಾರು ಬೇಕಾದ್ರೂ ಹಠಯೋಗವನ್ನ ಮಾಡ್ಬೋದು. ಆದ್ರೆ ಆ ಹಠಯೋಗಕ್ಕೆ ಕೆಲವು ನಿಯಮಗಳಿದೆ, ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋದಾಗ ಎಂಥವ್ರು ಬೇಕಾದ್ರೂ ಹಠಯೋಗವನ್ನ ಸಾಧನೆ ಮಾಡ್ಕೋಬಹುದು. ಆದ್ರೆ ಅದಕ್ಕೆ ತುಂಬಾ ತುಂಬಾ ಆತ್ಮವಿಶ್ವಾಸ ಬೇಕು ಸರ್. ನಾನು ಮಾಡೇ ಮಾಡ್ತೀನಿ ಎಂಬ ಛಲ ಇರ್ಬೇಕು. ಹಾಗಿದ್ದಾಗ ಮಾತ್ರ ನಾವು ಹಠಯೋಗವನ್ನ ಸಾಧನೆ ಮಾಡೋದಕ್ಕೆ ಸಾಧ್ಯ. ಆದ್ರೆ ಈಗ ನಾವೆಲ್ಲ ಮಾಡ್ತಾ ಇರೋದು ಹಠಯೋಗ ಅಲ್ಲ ಸರ್. ನಾವು ಅಷ್ಟಾಂಗ ಯೋಗವನ್ನ ಮಾಡ್ತಾ ಇದೀವಿ.
ಅಂದ್ರೆ ಅದೊಂದು ಇದೆ.
ಇದೆ, ಖಂಡಿತ ಇದೆ ಸರ್. ಅದನ್ನ ಅದು ಹೋಗ್ತಾ ಹೇಳ್ತಾ ಹೋದ್ರೆ ತುಂಬಾ ಡೀಪ್ ಆಗಿ ಹೇಳ್ತಾ ಹೋಗ್ಬೋದು, ಸುಮಾರು ಅವಧಿಗಳನ್ನೇ ಅದ್ರ ಬಗ್ಗೆನೆ ಮಾತಾಡ್ತಾ ಹೋಗ್ಬೋದು. ಖಂಡಿತ ಇದೆ, ಹಠಯೋಗ ಇದೆ ಸರ್.
ಯೋಗದ ಈಗ ಪ್ರತಿಯೊಂದಕ್ಕೂ ಒಂದು ರೂಲ್ಸ್ ಅಂತ ಇರುತ್ತೆ ಮೇಡಮ್.
ಹೌದು,
ಈಗ ಯೋಗಕ್ಕೆ ಯಾವ್ದಾದ್ರು ರೂಲ್ಸ್ ಅನ್ನೋದಿದೆಯಾ?
ಯೋಗಕ್ಕೆ ಯಾವುದೇ ರೀತಿಯ ರೂಲ್ಸ್ ಇಲ್ಲ ಸರ್. ಅಂದ್ರೆ ಯೋಗಕ್ಕೆ ಒಂದು ಏಜ್ ಅಂತ ಇದೆ. ಆ ಮಗುವನ್ನ ನಾನು ಹೇಳ್ತಕ್ಕಂಥದನ್ನ ಆ ಮಗು ಅರ್ಥ ಮಾಡ್ಕೋಬೇಕು. ಆ ಮಟ್ಟಿಗೆ ಇರ್ತಕ್ಕಂಥ ಮಗುವಿನಿಂದ ಹಿಡಿದು ಆಬಾಲ ವೃದ್ಧರಾದಿಯಾಗೂ ಯೋಗಾಸನದಲ್ಲಿ ತೊಡಗಿಸ್ಕೊಳ್ಬೋದು.
ಇನ್ನ ಹೆಚ್ಚು ಹೇಳಬೇಕು ಅಂತಂದ್ರೆ, ಯಾರಿಗೆ ಆರೋಗ್ಯ ಸರಿಯಾಗಿರೋಲ್ಲ, ಯಾರು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ನಾನು ಕಾಯಿಲೆ ಅಂತ ಹೇಳ್ತಾ ಇದ್ದೀನಿ, ಕಾಯಿಲೆಗೂ ಮತ್ತೆ ಸಮಸ್ಯೆ, ನಾವು ಯೋಗಾಭ್ಯಾಸದಲ್ಲಿ ಕಾಯಿಲೆ ಅನ್ನೋ ಪದ ಬಳಸೋದಿಲ್ಲ, ಸಮಸ್ಯೆ ಅಂತ ಹೇಳ್ತೀವಿ. ಯಾಕಂದ್ರೆ ಸಮಸ್ಯೆಗೆ ಪರಿಹಾರ ಇದೆ, ಕಾಯಿಲೆಗೆ ಪರಿಹಾರ ಇಲ್ಲ, ಅದು ದೀರ್ಘಕಾಲವಾದದ್ದು. ಆದ್ರೆ ನಾನಿಲ್ಲಿ ಕಾಯಿಲೆ ಅಂತ ಬಳಸ್ತಾ ಇದ್ದೀನಿ. ಕಾಯಿಲೆಯಿಂದ ಬಳಲ್ತಾ ಇರೋರು ಸಹಿತ ಯೋಗಾಭ್ಯಾಸದಲ್ಲಿ ತೊಡಗಿಸ್ಕೊಳ್ಬಹುದು. ಖಂಡಿತ 15, 20, 30 ವರ್ಷಗಳಿಂದ ಸಮಸ್ಯೆಯಿಂದ ಕಾಯಿಲೆಯಿಂದ ಬಳಲ್ತಾ ಇರೋರು ಸಹಿತ ಯೋಗ ತರಗತಿಗೆ ಬಂದು ತಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಳ್ಬಹುದು. ಅಷ್ಟರ ಮಟ್ಟಿಗೆ ಯೋಗಾಭ್ಯಾಸ ಸಹಾಯವನ್ನ ಮಾಡುತ್ತೆ.
ತಮ್ಮ ಅಮೂಲ್ಯ ಸಮಯವನ್ನ ನಮಗಾಗಿ ಮೀಸಲಿಟ್ಟು ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಈಗ ತಾವು ಈ ವಿಚಾರಗಳನ್ನು ತಿಳಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅವಕಾಶ ನೀಡಿದ್ದಕ್ಕೆ ಧನ್ಯವಾದ ಸರ್.
ಸ್ನೇಹಿತರೆ, ಕೇಳಿದ್ರಲ್ಲ, ಶ್ರೀಮತಿ ಅರುಣಾ ಅವರು ಯೋಗದ ಬಗೆಗೆ ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಯೋಗದ ಬಗೆಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಹೆಚ್ಚಿನ ಜನರಿಗೆ ತಲುಪಿಸಲು ದಯವಿಟ್ಟು ಸಹಾಯ ಮಾಡಿ ಹಾಗೂ ಈ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.